ಶಾಸಕರೇ, ಹೆಚ್ಚಿಗೆ ಮಾತಾಡಲ್ಲ, ಒಂದೇ ಮಾತಲ್ಲಿ ಮುಗಿಸ್ಬಿಡ್ತೀನಿ. ಇವತ್ತಿನ ಸರ್ಕಾರ ತಮ್ಮ ಕೈಯಲ್ಲಿದೆ ಶಾಸಕರೇ. ಸಿಎಂ ಜೊತೆ ತುಂಬಾ ಚೆನ್ನಾಗಿದ್ದೀರಾ. ನಮಗೆ ರಾಷ್ಟ್ರೀಯ ಹೆದ್ದಾರಿ ಬೈಂದೂರಿಗೆ ಹೋಗುತ್ತೆ ಅಂತ ತುಂಬಾ ಖುಷಿಯಾಗಿತ್ತು. ಆದರೆ ಹೊಸನಗರ ಹಾದು ಹೋಗೋದ್ರಿಂದ ಇಲ್ಲಿರ್ತಕ್ಕಂಥ ಅನೇಕ ಅಂಗಡಿಗಳು ಈಗಾಗಲೇ ಮುಚ್ಚಿದ್ದಾವೆ. ತಾವು ದಯಮಾಡಿ ಆ ಶಿವಮೊಗ್ಗದ ಹೆದ್ದಾರಿಯನ್ನ ಬ್ರಹ್ಮಾವರಕ್ಕೆ ಈ ಮುಖಾಂತರ ಸೇರಿಸುವ ಪ್ರಯತ್ನ ಮಾಡಿದ್ರೆ ಖಂಡಿತ ನಿಮ್ಮಿಂದ ಸಾಧ್ಯ ಇದೆ. ಈ ನಗರ ಹೋಬಳಿ ಮತ್ತೆ ಎಚ್ಚೆತ್ಕೊಳ್ಳುತ್ತೆ ಒಂದು. ಆಮೇಲೆ ನಮಗೆ ಬಿದ್ನೂರು ಕೋಟೆ ಎದುರುಗಡೆ ಕಾಣ್ತಾ ಇದೆ. ಒಂದು 100 ಮೀಟರ್ ಆ ಕಡೆ ಹೋದ್ರೆ ಶರಾವತಿ ಹಿನ್ನೀರು ಕಾಣುತ್ತೆ. ನಮಗೆ ವರ್ಷದ 365 ದಿನದಲ್ಲಿ 200 ದಿನ ಶರಾವತಿ ಹಿನ್ನೀರು ನಿಂತಿರತ್ತೆ. ಇನ್ನೇನು ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದ್ ಕಡೆ ಅರಣ್ಯ ಇಲಾಖೆಯ ಕಾಟ, ಇನ್ನೊಂದ್ ಕಡೆ ಪುರಾತತ್ವ ಇಲಾಖೆಯ ಕಾಟ ಇದೆ. ಹಾಗಾಗಿ ಇಲ್ಲಿ ಯಾವ್ದು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಆ ಅರಣ್ಯ ಇಲಾಖೆ ಮತ್ತು ಪುರಾತತ್ವ ಇಲಾಖೆಗೆ ಒಂದ್ ನಿಮ್ಮ ಕಡೆಯಿಂದ ಸರ್ಕಾರದ ಗಮನ ಸರಿಸಿ ಒಂದಿಷ್ಟು ಅವಕಾಶ ಮಾಡ್ಕೊಡ್ಬೇಕಾಗಿದೆ. ಇಡೀ ನಗರದಲ್ಲಿ ಹುಡುಕಿದ 300 350 ಮನೆಗಳಿರ್ಬೋದು. ಯಾವ ಮನೆ ಅಭಿವೃದ್ಧಿ ಮಾಡ್ಲಿಕ್ಕೂ ಪುರಾತತ್ವ ಇಲಾಖೆ ಅನುಮತಿ ಕೊಡ್ತಾ ಇಲ್ಲ. ಮತ್ತೆ ಸಣ್ಣ 10, 20, 30 ಸಾವಿರ ಹಂಚಿನ ರಿಪೇರಿ ಮಾಡ್ಲಿಕ್ಕೆ ಡೆಲ್ಲಿ ಹೋಗಿ ಅನುಮತಿ ತರ್ಲಿಕ್ಕೆ ಆಗಲ್ಲ. ಹಾಗಾಗಿ ಮತ್ತೆ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಇಲ್ಲಿ. ಚಕ್ರನಗರ ಅಂತಕ್ಕಂಥ ದೊಡ್ಡ ಪ್ರಾಜೆಕ್ಟ್ ಇವತ್ತು ಹಾಳು ಬಿದ್ದಿದೆ. ಸುಮಾರು ಒಂದು 250 ಎಕರೆ ಜಾಗ ಇದೆ ಅಲ್ಲಿ. ಅಲ್ಲಿ ಯಾವ್ದೋ ಒಂದು ಸರ್ಕಾರದ ಒಂದು ಫ್ಯಾಕ್ಟ್ರಿನೋ ಅಥವಾ ತರಬೇತಿ ಕೇಂದ್ರ ತಂದು ಹಾಕಿದ್ರೆ ನಮ್ಮ ನಗರ ಹೋಬಳಿ ಒಂದು ಕನಿಷ್ಠ ಒಂದು 2000 ಜನ ಮಕ್ಳಿಗೆ ಉದ್ಯೋಗ ಆಗತ್ತೆ. ದಯಮಾಡಿ ನಮ್ಮ ರಾಜ್ಯ ಸರ್ಕಾರ ಜೊತೆಗಿರ್ತಕ್ಕಂಥ ತಮ್ಮ ಸಂಬಂಧ ಗೊತ್ತಿದೆ, ವಿಶೇಷವಾಗಿ ಗಮನ ಹರಿಸಿ ನಗರ ಹೋಬಳಿಗೆ ನಿಮ್ಮ ಈ ಕೊಡುಗೆ ಇರಬೇಕು ಅಂತ ಹೇಳ್ಕೊಳ್ತಾ ನನ್ನ ಮಾತು ಮುಗಿಸಿ ಧನ್ಯವಾದಗಳು.
ಧನ್ಯವಾದಗಳು ರಾಘವೇಂದ್ರ ಇವರಿಗೆ. ಇದೀಗ ಒಂದು.